ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿದಂಥ ಆಟಗಾರರು ಈ ಬಾರಿಯ I P ಎಲ್ನಲ್ಲಿ ಎಷ್ಟು ಮೊತ್ತಕ್ಕೆ ಬಿಡ್ಡಾಗ್ಬೋದು, ಟಾಪ್ ಒನ್ ಮೊತ್ತ ಪಡೆಯುವ ಡೊಮೆಸ್ಟಿಕ್ ಆಟಗಾರ ಯಾರು, ಯಂಗ್ಸ್ಟಾರ್ ಯಾರು ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಪ್ರತಿ ಬಾರಿಯ I P ಎಲ್ನಲ್ಲಿಯೂ ಕೂಡ ಯುವ ಆಟಗಾರರು, ಡೊಮೆಸ್ಟಿಕ್ ಆಟಗಾರರು ಕೋಟಿ ಕೋಟಿ ದುಡ್ಡು ಬಾಚ್ತಾರೆ. ಹಾಗೆ ಈ ಬಾರಿಯ ಆಟಗಾರರು ಯಾರು? ಮೊದಲನೇ ಆಟಗಾರ ವಿಘ್ನೇಶ್ ಪುತ್ತೂರ್. ಇವರ ಬಗ್ಗೆ ನಾವು ಹೇಳೋದೇ ಬೇಕಿಲ್ಲ. ಮುಂಬೈ ಇಂಡಿಯನ್ಸ್ ಪರವಾಗಿ ಕಳೆದ ಸೀಸನ್ನಲ್ಲಿ ಅದ್ಭುತವಾದ ಬೌಲಿಂಗ್ ಮಾಡಿದ ಈ ಆಟಗಾರ ಯುವ ಹಾಗೂ ಯಂಗ್. ಈ ಒಬ್ಬ ಆಟಗಾರ ಚೆನ್ನೈ ವಿರುದ್ಧ ತೋರಿದ ಒಂದು ಅದ್ಭುತ ಪ್ರದರ್ಶನದಿಂದ ರಾತ್ರೋರಾತ್ರಿ ಭಾರತದಲ್ಲಿ ಸಂಚಲನ ಮೂಡಿಸಿದ್ರು. ಈ ಒಬ್ಬ ಆಟಗಾರ ಖಂಡಿತವಾಗಿಯೂ ಕೋಟಿಯನ್ನ ಪಡೆದು ತೀರುತ್ತಾರೆ. ಎರಡನೇ ಆಟಗಾರ ಕಾರ್ತಿಕ್ ಶರ್ಮಾ. ಇವರು ಚೆನ್ನೈ ಪರವಾಗಿ ಆಡ್ತಿದ್ದಂಥ ಆಟಗಾರ. ರಣಜಿಯಲ್ಲಿ ಅದ್ಭುತ ಪ್ರದರ್ಶನ ತೋರಿದ್ದಾರೆ. ರಾಜಸ್ಥಾನ ಪರವಾಗಿ ಆಡುವ ಈ ಆಟಗಾರ ಅದ್ಭುತ ಪ್ರದರ್ಶನದೊಂದಿಗೆ ಈ ಬಾರಿ I P ಎಲ್ನಲ್ಲಿ ಕೋಟಿ ಬಾಚೋದು ಖಚಿತ. ಮೂರನೇ ಆಟಗಾರ ಆಕಾಶ್ ಶರ್ಮಾ. ಆಕಾಶ್ ಶರ್ಮಾ ಈಗಾಗಲೇ ರಾಜಸ್ಥಾನ ಪರವಾಗಿ ಬೌಲಿಂಗನ್ನು ಮಾಡಿದಂಥ ಆಟಗಾರ. ಯುವ ಪ್ರತಿಭೆ. ಡೊಮೆಸ್ಟಿಕ್ನಲ್ಲಿ ಅದ್ಭುತ ಬೌಲಿಂಗ್ ಮಾಡಿದ ಆಕಾಶ್ ಶರ್ಮಾ ಭಾರತೀಯ ಎಲ್ಲ ಬೌಲರ್ಗಳನ್ನು ಹಿಂದಿಕ್ಕಿ ಹತ್ತೊಂಬತ್ತು ವಿಕೆಟ್ಗಳನ್ನು ಪಡೆದು ಮಿಂಚಿದಂತಹ ಆಟಗಾರ. ಇವರು ಕೂಡ ಕೋಟಿ ಪಡೆಯೋದು ಫಿಕ್ಸ್, ಎಸ್ ಆರ್ ನೋ. ನಾಲ್ಕನೇ ಆಟಗಾರ ಆಕಾಶ್ ಮಧ್ವಾಲ್. ಇವರ ಬಗ್ಗೆ ಗೊತ್ತು ನಮಗೆಲ್ಲರಿಗೂ ಕೂಡ. ಮುಂಬೈ ಪರವಾಗಿ ಆಡಿದಂಥ ಆಟಗಾರ. ಕಳೆದ ಸೀಸನ್ನಲ್ಲಿ ಇವರು ರಾಜಸ್ಥಾನ ರಾಯಲ್ಸ್ ಪರ ಇದ್ರು. ಇವರು ಅದ್ಭುತವಾದ ಬೌಲಿಂಗ್ ಸ್ಕಿಲ್ ಅನ್ನ ಹೊಂದಿದ್ದು ಡೊಮೆಸ್ಟಿಕ್ ಕ್ರಿಕೆಟ್ ಅಲ್ಲಿ ಕೂಡ ಅದ್ಭುತ ವಿಕೆಟ್ಗಳನ್ನು ತೆಗೆದಿದ್ದು, ಎಕಾನಮಿ ಮತ್ತು ಆವರೇಜ್ ಅತ್ಯುತ್ತಮವಾಗಿದ್ದು ಇವರು ಈ ಬಾರಿ ಕೋಟಿ ಬಾಚೋದು ಫಿಕ್ಸ್. ಐದನೇ ಆಟಗಾರ ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್. ನಡುವೆ ಆರ್ ಸಿ ಬಿಗೆ ಸೇರ್ಕೊಂಡು ಆರ್ ಸಿ ಬಿ ಕಪ್ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಅನುಭವಿ ಆಟಗಾರ. I P L, test, O D I ಎಲ್ಲ ತರದಂಥ ಆಟದಲ್ಲೂ ಅನುಭವ ಹೊಂದಿದ್ದು ಇವರಿಗೆ ಈ ಬಾರಿ ಕೋಟಿ ಫಿಕ್ಸ್ ಅಂತ ಹೇಳ್ಬಹುದು. ಮಯಾಂಕ್ ಯಾವ ತಂಡಕ್ಕೆ ಆಡ್ತಾರೆ? ಮತ್ತೊಬ್ಬ ಅನುಭವಿ ಆರ್ ಸಿ ಬಿಯ ಮಾಜಿ ಆಟಗಾರ ಸರ್ಫರಾಜ್ ಖಾನ್. ಸರ್ಫರಾಜ್ ಖಾನ್ ಕೂಡ ಅದ್ಭುತ ಡೊಮೆಸ್ಟಿಕ್ ಕ್ರಿಕೆಟ್ ಹಾಗೆ I P L ಅನುಭವ, ಟೆಸ್ಟ್ ಅನುಭವವನ್ನು ಹೊಂದಿರತಕ್ಕಂಥ ಆಟಗಾರ. ಈ ಬಾರಿಯ I P ಎಲ್ನಲ್ಲಿ ಇವರಿಗೆ ಕೋಟಿ ಫಿಕ್ಸ್, ಏಕೆಂದರೆ ಇದು ಮಿಡ್ ಮಿನಿ ಆಕ್ಷನ್. ಹಾಗೆ ರಾಹುಲ್ ತ್ರಿಪಾಠಿ ಅನುಭವಿ, ಎಲ್ಲ I P L ತಂಡಗಳ ವಿರುದ್ಧ ಅದ್ಭುತ ಪ್ರದರ್ಶನ ತೋರಿದ ಆಟಗಾರ. ಒಮ್ಮೆ ಇವರು ಬ್ಯಾಟಿಂಗ್ಗೆ ನಿಂತರೆ ಅಬ್ಬರಿಸಿದ್ದು ಉಂಟು. ಇಂತಹ ಒಬ್ಬ ಫಿನಿಷರ್ ಆಟಗಾರನನ್ನು ಕೊಂಡ್ಕೊಳ್ಳಲು ಖಂಡಿತ ಈ ಮಿನಿ ಆಕ್ಷನಲ್ಲಿ I P L ಫ್ರಾಂಚೈಸಿಗಳು ಮುಗಿ ಬಿದ್ದೇ ಬೀಳುತ್ತವೆ. ಹಾಗಾಗಿ ಇವರಿಗೆ ಕೋಟಿ ಫಿಕ್ಸ್.
ಗೆರಾಲ್ಡ್ ಕ್ವಾಡ್ಜಾ ಇವರು ಸೌತ್ ಆಫ್ರಿಕನ್ ಅದ್ಭುತ ಬೌಲರ್, ಅದ್ಭುತ ಬ್ಯಾಟಿಂಗ್ ಕೂಡ ಆಡಬಲ್ಲ ಸಾಮರ್ಥ್ಯ ಇರುವವರು, ಉತ್ತಮ ಆಟಗಾರನಾಗಿದ್ದು ಅದ್ಭುತ ರೆಕಾರ್ಡನ್ನು ಹೊಂದಿದ್ದಾರೆ. ಹಾಗಾಗಿ ಇವರಿಗೆ ಈ ಬಾರಿ ಕೋಟಿ ಫಿಕ್ಸ್ ಅಂತ ಹೇಳ್ಬಹುದು ಬಂಧುಗಳೇ. ಇವರು ಯಾವ ತಂಡಕ್ಕೆ ಹೋಗ್ತಾರೆ ನೋಡಬೇಕು. ಹಾಗೇನೆ ಶೈ ಹೋಪ್ ಶೈ ಹೋಪ್ ಕೂಡ ಒಬ್ಬ ಅದ್ಭುತ ಆಟಗಾರ. ಇವರು I P ಎಲ್ನಲ್ಲಿಯೂ ಕೂಡ ಉತ್ತಮವಾದಂಥ ಆಟವನ್ನು ಪ್ರದರ್ಶಿಸಿದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅದ್ಭುತ ಆಟವನ್ನು ಆಡಿದಂತಹ ಆಟಗಾರ. ಇವರಿಗೆ ಈ ಬಾರಿ I P L ಆಕ್ಷನ್ನಲ್ಲಿ ಕೋಟಿ ಸಿಗೋದ್ರಲ್ಲಿ ಡೌಟೇ ಇಲ್ಲ. ಈ ಒಂದು I P L ಆಕ್ಷನ್ನಲ್ಲಿ ನೀವು ನೋಡಿದ ಯಾವ ಆಟಗಾರರು ಅತ್ಯಧಿಕ ಮೊತ್ತಕ್ಕೆ ಕರಿಯಾಗಬಹುದು ಅಂತಕ್ಕಂಥದ್ದನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ Like ಮಾಡಿ, Share ಮಾಡಿ. ಹಾಗೆಯೇ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.